Narendra Naik ಅವರ ಎರಡನೇ ಒಂದು ಸಂದರ್ಶನವನ್ನು ನಾವು ಮುಂದುವರಿಸ್ತಾ ಇದ್ದೇವೆ. ಈ ಮೊದಲು ಸಾಕಷ್ಟು ವೈಚಾರಿಕ ಚಳವಳಿ ಭಾರತದಲ್ಲಿ ಬೆಳೆದದ್ದು ಮತ್ತು ಅದರ ನಾಯಕತ್ವ ವಹಿಸಿ ಭಾರತದಾದ್ಯಂತ ಸಂಚರಿಸ್ತಿರ್ತಕ್ಕಂಥ ಪ್ರೊಫೆಸರ್ ನರೇಂದ್ರ ನಾಯಕ್ ಅವರು ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ರು. ಈಗ ನರೇಂದ್ರ ನಾಯಕ್ ಅವರಿಗೆ ಒಂದು ನೇರವಾದ ಪ್ರಶ್ನೆ. ಈ ವೈಚಾರಿಕ ಚಳವಳಿ, ನಾಸ್ತಿಕವಾದಿ ಚಳವಳಿ ಅಂತಕ್ಕಂಥದ್ದು 70, 80ರ ದಶಕದಲ್ಲಿ, ಅಂದರೆ ಸುಮಾರು ಕೋವೂರವರು ಭಾರತಕ್ಕೆ ಬಂದು ಸಂಚರಿಸಿದಂಥ ಸಂದರ್ಭ ಮತ್ತು ಅದಾದ ನಂತರ ಪ್ರಗತಿಪರ ಚಳವಳಿಗಳು ಬಂದಂಥ ಸಂದರ್ಭದಲ್ಲಿ ಯಥೇಚ್ಛವಾಗಿ ಈ ನಾಸ್ತಿಕವಾದಿ ವೈಚಾರಿಕ ಚಳವಳಿಗೆ ಒಂದು ಇಂಬು ಸಿಕ್ಕಿತ್ತು ಮತ್ತು ಸಮಾಜದಲ್ಲಿ ಸ್ಪಂದನೆ ಕೂಡ ಅತ್ಯುತ್ತಮವಾಗಿತ್ತು. ಆದರೆ ಅದಾದ ನಂತರ ಬಂದಂಥ ಕಾಲಘಟ್ಟದಲ್ಲಿ ಅದಕ್ಕೆ ಅಂಥ ಬೆಂಬಲ ಸಮಾಜದಲ್ಲಿ ವ್ಯಕ್ತ ಆಗದೆ ಹೋಯ್ತಾ ಅನ್ನೋದು ನಮ್ಮ ಅನುಮಾನ. ಇದ್ರ ಬಗ್ಗೆ ನರೇಂದ್ರ ನಾಯಕರು ಏನು ಹೇಳ್ತಾರೆ?
ನೋಡಿ, ಪರ್ಸ್ನಲಿ ನನ್ನ ಎಕ್ಸ್ಪೀರಿಯನ್ಸ್ಗಳನ್ನು ಹೇಳೋದಕ್ಕೆ ಶುರು ಮಾಡ್ತೀನಿ. 76ರಲ್ಲಿ ವೈಚಾರಿಕ ಚಳವಳಿಗೆ ಒಂದು ಬೂಸ್ಟ್ ಸಿಕ್ಕೋದಕ್ಕೆ ಕಾರಣ ವೈಚಾರಿಕ ಚಳವಳಿ ಅದಕ್ಕಿಂತಲೂ ನಾನು ಸ್ಪೆಸಿಫಿಕ್ ಆಗಿ ವಿಚಾರವಾದಿ ಸಂಘಟನೆಗಳ ಒಟ್ಟಿಗೆ ಸೇರಿಕೊಂಡವನು, ಅದರಲ್ಲೇ ಕೆಲಸ ಮಾಡಿದೆ. ನಮ್ಮ ಸಂಘಟನೆಗಳಿಗೆ ಒಂದು ಸ್ಲಾಟ್ ಇದೆ, ಏನಂದರೆ ನಾಸ್ತಿಕವಾದಿ ವೈಚಾರಿಕ ಚಳವಳಿ ತುಂಬ ಮಂದಿ ಇರ್ಬೋದು, ಅವರಿಗೆ ಕೆಲವು ವಿಷಯ ಮಾತಾಡೋದಕ್ಕೆ ಡೆಲಿಕೇಟು. ನಮ್ಗೆ ಆ ಥರ ಇಲ್ಲ, ಏನು ತಪ್ಪಂತ ತಿಳಿದು ಆ ಬಗ್ಗೆ ಮಾತಾಡ್ತೀವಿ. ಆಮೇಲೆ ಈ ಅವೈಜ್ಞಾನಿಕತೆಯಿಂದ ಆಗುವಂಥ ವಿಷಯಗಳಿವೆಯಲ್ಲ, ಅವುಗಳನ್ನು ಚಾಲೆಂಜ್ ಮಾಡೋದಿಲ್ಲ. ಈ ಎಡ ಚಳವಳಿ ಅದಿದೆ ಅದನ್ನೆಲ್ಲ ಇಗ್ನೋರ್ ಮಾಡ್ತಾರೆ. ಮತ್ತು ಉದಾಹರಣೆಗೆ ಈ ರಿಲಿಜಿಯಸ್ ಸೆರೆಮನೀಸ್ ಎಲ್ಲ ಬಂದರೆ ಅವ್ರ ಮೆಂಬರ್ಗಳು ಮಾಡ್ತಾ ಇರ್ತಾರೆ. ಸೊ ಅವರು ಪೂಜೆ ಮಾಡ್ತಾರೆ, ಹಾಂ ಅಲ್ವಾ?
ಹೌದು.
ಹಾಂ, ಈಗ ಬೆಂಗಾಲಲ್ಲಿ CPM ಕೂಡ ದುರ್ಗಾ ಪೂಜಾ ಮಂಡಳಿಗಳನ್ನು ಮಾಡ್ತಾ ಇದೆ. ಇಲ್ಲಿ ಕೇರಳಲ್ಲೂ ಏನೋ ಕೃಷ್ಣ ಜಯಂತಿ ಏನೋ ಮಾಡಿದರು, ಅಯ್ಯಪ್ಪ ಇದಕ್ಕೆ ಅವರು ಇದು ಮಾಡ್ತಾ ಇದ್ದಾರೆ, ಅವರು ರೂಲಿಂಗಲ್ಲಿ ಇದ್ದಾರಲ್ವ, ಮಾಡಲೇಬೇಕು.
ಯಾವುದು?
ಆದರೆ ನಾವು ಆ ಥರ ಅಲ್ಲ, ನಾವು ಒಂಟಿ ಸಲಗಗಳ ಹಾಗೆ ಹೇಳೋದನ್ನು ಹೇಳ್ತೀವಿ, ಮಾಡೋದನ್ನು ಮಾಡ್ತೀವಿ. ಲೈಫಲ್ಲಿ ತುಂಬ ಸ್ಟ್ರಿಕ್ಟಾಗಿ ಒಬ್ಸರ್ವ್ ಮಾಡ್ತೀವಿ. ಉದಾಹರಣೆಗೆ ನಿಮ್ಮ ಎಡ ಚಳವಳಿಗಳಿರಲಿ ಅದಿರಲಿ, ಅವರ ಮಕ್ಕಳಿಗೆ ಮದುವೆ ಮಾಡೋದು ಇದು ರಿಲಿಜಿಯಸ್ ಬಂದರೆ ಅವ್ರು ಬಾಯಿ ಮುಚ್ಕೊಂಡು ಮಾಡಿಸ್ತಾರೆ, ಹಾಂ ಅಲ್ವಾ?
ಹೌದು, ಅದು ನೋಡಿ.
ನಾವು ಮಾಡೋದಿಲ್ಲ. ನಮ್ಮವರು ವಿಚಾರವಾದಿಗಳು ಹೇಗೆ ಅಂದರೆ, ಪ್ರೇಮಾನಂದ್ ಅವರು ತಮ್ಮ ಇದು ಮೊಮ್ಮಗನ ಮದುವೆಗೆ ಹೋಗಲಿಲ್ಲ ರಿಲಿಜಿಯಸ್ ಸೆರೆಮನಿ ಅಂತ.
ಹೌದು.
ಯಾಕೆ ನಮ್ಮ ಸ್ವಾಮಿಯವರು HR ಸ್ವಾಮಿಯವರು ಮಗಳ ಮದುವೆಗೆ ಹೋಗಲಿಲ್ಲ, ಪುರೋಹಿತರು ಬರ್ತಾರಂತ ಅಷ್ಟೆಲ್ಲ ಸ್ಟ್ರಿಕ್ಟಾಗಿ ಇರ್ತಾರೆ.
ಈಗ ನಮ್ಮ HR ಸ್ವಾಮಿ ಮಗಳ ಮದುವೆಗೆ ಹೋಗ್ಲಿಲ್ಲ, ಹೌದು, ಪುರೋಹಿತರು ಬರ್ತಾರೆ ಅಂತ. ಹೌದು ಹೌದು
ನಾವು ಉಳಿದವ್ರ ಮದುವೆಗೇನೋ ಬಂದು ಹೋಗ್ಬೋದು, ಆದರೆ ನಮ್ಮವರೇ ಬರುವಾಗ ನನಗೆ ಮಕ್ಕಳು ಇಲ್ಲ. ಆದರೆ ನನ್ನ ಹೆಂಡತಿಯ ತಂಗಿ ಅವಳು ಸತ್ತಿದ್ದಾಳೆ, ಅವಳ ಗಂಡನು ಸತ್ತಿದ್ದಾನೆ. ಅವಳು ಹೇಳಿದ್ಲು, ನಮ್ಮ ಮಗಳು, ಇಬ್ಬರು ಮಗಳವರಿಗೆ, ನಮ್ಮ ಮಗಳನ್ನು ನೀವು ನಿಮ್ಮ ಮಗಳ ಹಾಗೆ ನೋಡಿಕೊಳ್ಬೇಕು ಅಂತ. ಆಯಿತು ಅಂತ ಅವಳು ಹೇಳಿದ್ಲು. ದೊಡ್ಡಪ್ಪ ನಾನು ಮದುವೆ ಆಗ್ತೀನಿ, ನಾನು ಗೌಡ ಸಾರಸ್ವತ ಬ್ರಾಹ್ಮಣ ಸಂಪ್ರದಾಯದ ಪ್ರಕಾರ ಮಾಡು ಅಂತ ಅಂದ್ಕೊಂಡು ಹೇಳಿದೆ. ನಾನು ನಿನ್ನ ಕನ್ಯಾದಾನ ಮಾಡಬೇಕು ಅಂತ ಹೇಳಿದೆ. ಮಾಡೋದಿಲ್ಲ ಅಂತ ಹೇಳಿದೆ. ನಾನೇನು ಹಸುವಲ್ಲ, ನೀನೇನು ಹಸುವಲ್ಲ ದಾನ ಮಾಡೋಕ್ಕೆ, ನೀನು ಬೇಕಾದ್ರೆ ನಿಮ್ಮ ಅಪ್ಪನ ಕೈಯಲ್ಲಿ ಮಾಡಿಸ್ಕೊ, ಯಾರನ್ನು ಕರೆಸ್ಬಿಟ್ಟು. ನಾವು ಮದುವೆಗೆ ಬರ್ತೀನಷ್ಟೇ, ಆದರೆ ಆ್ಯಕ್ಟಿವ್ ಆಗಿ ಬರೋದಿಲ್ಲ, ಇನ್ವಿಟೇಷನ್ ನನ್ನ ಹೆಸರು ಹಾಕಬೇಡ, ಕುಲದೇವ ಪ್ರಸನ್ನ ಅಂತೆಲ್ಲ ಹಾಕಿದೆ ಅಂತ ಸ್ಟ್ರಿಕ್ಟಾಗಿ ಹೇಳಿದೆ. ಆಮೇಲೆ ಏನಾಯ್ತು, ಅದಾಗಲೇ ಇಲ್ಲ ಬಿಡಿ, ಮದುವೆ ರಿಜಿಸ್ಟರ್ ಮ್ಯಾರೇಜ್ ಆಗಿ ಮುಗಿದೋಯ್ತು. ಅಂಥ ಸ್ಟ್ರಿಕ್ಟ್ ಸ್ಟ್ಯಾಂಡ್ಗಳನ್ನು ಯಾರು ತಗೊಳ್ತಾರೆ? ನನ್ನ ತಂಗಿ ಮಗನ, ಅವನು ನನ್ನ ಜೊತೆನೇ ಬೆಳೆದವನು, ಅವನು ಏನೋ ಒಂದು, ಅವನು ನಾಸ್ತಿಕನೇ, ಆದರೆ ಏನೋ ಒಂದು ಅದು ಯಾಕೆ ಕಿರಿಕಿರಿ ಅಂದ್ರೆ ಓಕೆ ಅಂತೇಳಿ, ಅವನ ಹೆಂಡತಿಗೆ ಬೇಕು ಅಂತೇಳಿ ಅಂತ ಕಾಂಪ್ರಮೈಸ್ ಮಾಡ್ಕೊಳ್ತಾರೆ ಹುಡುಗರು. ನಾನು ಮಾಡೋದಿಲ್ಲ. ಹೇಳಿದೆ, ನಿನ್ನ ಮದುವೆ ಇನ್ವಿಟೇಷನ್ ನನ್ನ ಹೆಸರು ಹಾಕಬೇಡ ಅಂತ.
ಸರ್, ಈಗ ಇನ್ನೊಂದು ಮೂಲಭೂತವಾದ ಪ್ರಶ್ನೆ. ಈ ವೈಚಾರಿಕ ಚಳುವಳಿ ಕರ್ನಾಟಕದಲ್ಲಿ ತಾವು ನಿರಂತರವಾಗಿ 50 ದಶಕಗಳಿಂದ ಮಾಡ್ತಾನೆ ಇದ್ದೀರಾ, ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೀರಾ. ಸಾಕಷ್ಟು ಮೊದಲೆಲ್ಲ ಪವಾಡಗಳನ್ನ ಕೂಡ ನೀವು ಬಹಿರಂಗಪಡಿಸಿದ್ರಿ, ಅದರ ಗುಟ್ಟುಗಳು ಏನು ಅಂತ ಹೇಳಿದ್ರಿ, ಜನಗಳಲ್ಲಿ ಜನಮಾನಸದಲ್ಲಿ ನೀವು ಕಾರ್ಯಕ್ರಮಗಳು ಕೊಡ್ತಾನೆ ಬರ್ತಾ ಇದ್ದೀರಾ. ಆದರೆ ಎರಡನೇ ಹಂತದ ನಾಯಕತ್ವಕ್ಕೆ ಒಂದಿಷ್ಟು ಜನ ಯುವಕರು ಸಿದ್ಧರಾಗಿದ್ದಾರಾ? ಈಗ ನಿಮ್ಮ ನಂತರ ಅದರ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗುವಂತ ವಾತಾವರಣ ನಿಮಗೆ ಕಾಣಿಸ್ತಾ ಇದೆಯಾ, ಅಥವಾ ಆ ಥರದ ಆಶಾವಾದ ನಿಮ್ಮಲ್ಲಿ ಇದೆಯಾ?
ಸಿದ್ಧರು ಆಗಿದ್ದಾರೆ. ನಮ್ದು ಪರಂಪರೆ ಅಂತ ಏನಿಲ್ಲ, ಆದರೆ somebody has to emerge from the ranks ಅಂತ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ, ಆ ಥರ ಬರಬೇಕು.
ಪರಂಪರೆ ಅನ್ನೋ ಪದ ಬೇಡ, ಮುಂದೆ ಆ ಚಳುವಳಿ ಮುಂದುವರಿತದ ಅಂತ.
ಕೆಲವರು ನನ್ನ ಫಸ್ಟ್ ಬ್ಯಾಚಲ್ಲಿ ತರಬೇತಿ ಪಡೆದವರು ಪವಾಡ ರಹಸ್ಯ ಬಯಲು ತಜ್ಞರು ಎನ್ಸ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ.
ಅದೇ ಕೆಲವರು
ಆದರೆ ವೈಚಾರಿಕತೆ ವೈಜ್ಞಾನಿಕತೆ ಇಲ್ಲ.
ಇಲ್ಲ, ಕೆಲವರು ಮಿಸ್ಯೂಸ್ ಆಗಿದೆ ಅದು.
ಹೌದು
ಹೌದು. ಆಮೇಲೆ ಕೆಲವರು ಈ ತಾಮ್ರದ ಚಂಬಲ್ಲಿ ನೀರು ಕುಡಿದ್ರೆ ಕ್ಯಾನ್ಸರ್ ಗುಣ ಆಗುತ್ತೆ, ಇದನ್ನೆಲ್ಲ ಪುಸ್ತಕಗಳು ಕೂಡ ಬರೆದು ಬಿಟ್ಟಿದ್ದಾರೆ ಅಂತ.
ಹೌದು ಹೌದು, ಅದೇ ಅದೇ, ಹೌದು ಹೌದು ಹೌದು.
ಆ ಥರದ ಕೆಲವು ತೊಂದರೆಗಳು ಆಗುತ್ತೆ ಚಳುವಳಿಗಳು.
ಅವರು ವಿಚಾರವಾದಿ ಅಲ್ಲ, ಅವರು ಪವಾಡ ರಹಸ್ಯ ಬಯಲು ತಜ್ಞರು, ಸೋಕಾಲ್ಡ್.
ಅಲ್ಲಲ್ಲ, ವಿಚಾರವಾದಿನೂ ಅಲ್ಲ, ನಾಸ್ತಿಕವಾದಿನೂ ಅಲ್ಲ, ಅಷ್ಟೇ. ಅದೇ ಅದೇ. ಬಟ್ ಅಲ್ಲ, ನಿಮಗೆ ಈ ಎರಡನೇ ಹಂತದ ನಾಯಕತ್ವ ಹುಟ್ಟುತ್ತೆ ಅನ್ನೋ ಒಂದು ಆಶಾವಾದ ಆದ್ರೂ ಇದೆಯಾ? ಏನ್ ಅನ್ನಿಸ್ತಿದೆ ನಿಮ್ಗೆ ಅಂತ?
ಖಂಡಿತವಾಗಿಯೂ ಇದೆ. ಅದಕ್ಕಾಗಿ ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ. Hope lies ever in the human heart ಅಂತ ಹೇಳ್ತಾರಲ್ಲ, ಆ ಥರ ಸಾಯೋವರೆಗೂ ಹಂಗೇನೆ ಇರ್ತೀನಿ ಅಂತ ನಾವು.
ಹೌದು, ಇರ್ತದೆ. ಹೌದು.
ಈಗ ಮೂಲಭೂತವಾಗಿ ಬೇಕಾಗಿರೋದೇನು, ಒಂಥರ ಸ್ಪಿರಿಟ್, ನಾವು ಮಾಡ್ತೀವಿ ಅಂತೇಳಿ, ಏನಾದರೂ ಮಾಡ್ತೀವಿ ಅಂತ. ನಾನು 76ರಲ್ಲಿ ಉದ್ಯೋಗಕ್ಕೆ ಸೇರಿದಾಗ ಯಾವ ಏಮ್ ಇಟ್ಕೊಂಡು ಸೇರಿದೆ, ಒಂದಿನ ರಿಟೈರ್ ಆಗಿಬಿಟ್ಟು ಫುಲ್ ಟೈಮ್ ಇದು ಮಾಡ್ತೀನಿ ಅಂತ. ಇಮ್ಯಾಜಿನ್, 50-60 ವರ್ಷದಲ್ಲಿ ರಿಟೈರ್ ಆಗುವ ಮನುಷ್ಯ 25 ವರ್ಷದಲ್ಲಿ ಕೆಲಸಕ್ಕೆ ಸೇರುವಾಗ ಇದು ನನ್ನ ಗುರಿ ಅಂತ ಥಿಂಕ್ ಮಾಡೋದು. ಆದರೆ ಆ ಗುರಿ ಬೇಗನೆ ಮುಟ್ಟಿದೆ. Did not wait to retire, ನಾನೇ ಕ್ವಿಟ್ ಮಾಡಿದೆ, ಫುಲ್ ಟೈಮ್ ಇದಕ್ಕೆ ಇಟ್ಟುಬಿಟ್ಟೆ.
S, ಕ್ವಿಟ್ ಮಾಡಿದ್ರಿ, ಹೊರಗಡೆ ಬಂದ್ರಿ, ಫುಲ್ ಟೈಮ್ ಬಂದ್ರಿ. ಸರ್, ಈಗ ನೀವು ಈ ಚಳವಳಿಗೆ ನನಗೆ ತಿಳಿದಂತೆ ಸಮಾಜದಲ್ಲಿ ಆರ್ಥಿಕ ಬೆಂಬಲ ಸಿಗೋದು ಬಹಳ ಕಷ್ಟ ಇಂಥ ಚಳವಳಿಗೆ. ಯಾಕೆಂದ್ರೆ ನೀವು ಹೋಮ ಹವನ ಒಂದು ಯಂತ್ರ ಮಾಡ್ತೀವಿ, ಯಾಗ ಮಾಡ್ತೀವಿ ಅಂದ್ರೆ, ಸರಸ್ವತಿ ಮಂತ್ರ ಪಠಿಸ್ತೀವಿ ಅಂದ್ರೆ ನಿಮಗೆಲ್ಲ ಹಣ ತಂದು ಕೊಟ್ಬಿಡ್ತಾರೆ, ಅಥವಾ ಒಂದು ಏನೋ ಒಂದು ಧಾರ್ಮಿಕ ಕಾರ್ಯ ಮಾಡ್ತೀವಿ ಅಂದ್ರೆ ನಿಮಗೆ ಹಣ ಕೊಡೋರು ಸಿಗ್ತಾರೆ. ಆದರೆ ಈ ವೈಚಾರಿಕ ಚಳುವಳಿ ಮತ್ತು ಈ ಒಂದು ನಾಸ್ತಿಕವಾದಿ ಚಳುವಳಿಯನ್ನು ಬೆಳೆಸಲಿಕ್ಕೆ ಆರ್ಥಿಕವಾದ ಬೆಂಬಲ ಹೇಗೆ ನಿಮಗೆ ದಕ್ಕಿಸ್ಕೊಳ್ತಾ ಇದ್ದೀರಾ? ನೀವು ಹೇಗೆ ಈ ಚಳುವಳಿ?
ನಾನು ಬೆಂಬಲ ದಕ್ಕಿಸ್ಕೊಳ್ಳೋದು ಯಾಕೆ? ನನ್ನ ಹಣವೇ ನಾನು ಖರ್ಚು ಮಾಡ್ತಾ ಇದ್ದೇನೆ, ಸಿಂಪಲ್. ಕೆಲವರು ಸ್ವಪ್ರೇರಿತರಾಗಿ ಸೀದಾ ಕಳಿಸ್ಕೊಡ್ತಾರೆ, ಯೂಸ್ ಮಾಡಿ ಇದನ್ನು ಅಂತ. ಏಡ್ ವಿದೌಟ್ ರಿಲಿಜನ್ ಟ್ರಸ್ಟ್ ಅಂತ ಇದಕ್ಕಾಗಿಯೇ ಶುರು ಮಾಡಿದ್ದು. ಇಷ್ಟರವರೆಗೆ ಒಂದು 30-35 ಲಕ್ಷ ನಾವು ಖರ್ಚು ಮಾಡಿರಬಹುದು ಬೇರೆ ಬೇರೆ ಪರ್ಪಸ್ಗಳಿಗಾಗಿ. ಆ trust only for purpose not connected with any religion or superstition, ಅದಕ್ಕೆ ಮಾತ್ರ. ಸ್ಕೂಲ್ಗಳಿಗೆ ಪುಸ್ತಕ ಕೊಡ್ತಾ ಇದ್ದೀವಿ, ಬ್ಯಾಗ್ ಕೊಡ್ತಾ ಇದ್ದೀವಿ, ಕೆಲವರಿಗೆ ಮನೆ ಪ್ರಾವಿಷನ್ಸ್ ಕೊಡ್ತಾ ಇದ್ದೀವಿ, ಕೆಲವರಿಗೆ ಸ್ಕೂಲ್ ಫೀಸ್ ಪೇ ಮಾಡ್ತಾ ಇದ್ದೀವಿ, ಕೆಲವು ನಾವೆಲ್ಲ ಹಣ ನಮ್ಮದೇ ಹಣ ಹಾಕಿ ನಡೆಸ್ತಾ ಇದ್ದೀವಿ ನಾವು. ಈಗ ಕೆಲವರು ಸ್ವಪ್ರೇರಿತರಾಗಿ ಒಂದ್ಸಾರಿ ಉದಾಹರಣೆ ಹೇಳ್ತೀನಿ, ನಾನು ಏನಾದರೂ ಬೇಕಾದರೆ ಸಪೋರ್ಟು ಜಸ್ಟ್ ಹಾಕಿದರೆ ಸಾಕು ಫೇಸ್ಬುಕ್ಕಲ್ಲಿ. ಒಂದ್ಸಾರಿ ಉದಾಹರಣೆ, ಒಂದು 11 ವರ್ಷದ 12 ವರ್ಷದ ಹಿಂದೆ ಇರಬೇಕು, ಅಂಡಮಾನಲ್ಲಿ ಕರೆದ್ರು ಪೋರ್ಟ್ ಬ್ಲೇರಿಗೆ ಸೈನ್ಸ್ ಇವರು, sir you should come here sir, but ನಮ್ಗೆ ಫೈನಾನ್ಸ್ ಇಲ್ಲ, ಏನಂದರೆ ನಿಮ್ಮ ಸ್ಟೇ ನಾವು ಕೊಡ್ಕೊಳ್ತೀವಿ, ನಿಮಗೆ 5 ದಿನ ನಾವು ಪ್ರೋಗ್ರಾಮ್ ಮಾಡ್ತೀವಿ, ಆದರೆ ಪ್ಲೀಸ್ ಬೇರೆ ಏನು ನಮ್ಮ ಕೈಯಲ್ಲಿ ಆಗೋಲ್ಲ ಅಂತ. I just put that in Facebook. 5 ಮಿನಿಟ್ಸಲ್ಲಿ 5 offer. ಒಬ್ಬಂದು ಏನು ಆಫರ್ ಇಲ್ಲ, give me your travel dates and I will choose your flights and I will book the ticket. Flight choose ಮಾಡಿ ಕಳಿಸಿದೆ.
ಅಲ್ಲ, ಇದಾರೆ ಚಳುವಳಿಗೆ ಸಿಂಪತೈಸರ್ಸ್ ಇರ್ತಾರೆ, ಒಂದಿಷ್ಟು ಸಪೋರ್ಟ್ ಸಿಗ್ತದೆ. ನೀವು ಹೇಳ್ದಾಗೆ ತೀರಾ ನಿರಾಶೆ ಆಗುವಂಥ ವಾತಾವರಣ ಇಲ್ಲ.
ಇಲ್ಲ,
ಆದರೆ ನಾನೇನು ಎಕ್ಸ್ಪೆಕ್ಟ್ ಮಾಡ್ತೀನಿ ಸರ್ ಅಂದರೆ, ಇದಕ್ಕೆ ಆದಂಥ ಒಂದು ಈಗ ಉದಾಹರಣೆಗೆ ನಿಮಗೆ ಅನೇಕ ಸಾರಿ ಅದನ್ನು ಪ್ರಸ್ತಾಪ ಮಾಡಬೇಕು ಬಹಳ ಮುಖ್ಯವಾಗಿ. ತಾವು ಈ ಚಳುವಳಿಯಲ್ಲಿ ತೊಡಸ್ಕೊಂಡ ನಂತರ ನಿಮ್ಗೆ ಇತ್ತೀಚೆಗೆ ಕಳೆದ 2 ದಶಕಗಳಲ್ಲಿ ನಿಮಗೆ ಬೆದರಿಕೆಗಳು ಬಂದಿದ್ದು ಉಂಟು, ನಿಮ್ಮ ಜೀವಕ್ಕೆ ಬೆದರಿಕೆ ಬಂದಿದ್ದುಂಟು, ಸರ್ಕಾರದವ್ರು ನಿಮಗೆ ಗನ್ಮೆನ್ಸ್ ಕೊಟ್ಟಿದ್ದುಂಟು, ಇದೆಲ್ಲ ಬೆಳವಣಿಗೆಗಳಾಯ್ತು.
ಹೌದು,
ಆ ಸಂದರ್ಭದಲ್ಲಿ ನಿಮ್ಮ ಒಂದು ಫೀಲಿಂಗ್ ಏನಿತ್ತು ಸರ್? ಏನು sir?
ಏನಿಲ್ಲ, I am used to it. ನೀವು ಈಗ ಮೊನ್ನೆ ಅಷ್ಟೇ ಬಂದಿದೆ ಅಂತ ಅಂದ್ಕೊಂಡಿದ್ದೆ, 30 ವರ್ಷದಿಂದ ಬರ್ತಾ ಇದೆ. ನಾನು ಕೆಲಸ ಮಾಡ್ತಾ ಇರೋದು ಮೋಸ್ಟ್ ಕಾಂಟ್ರವರ್ಸಿಯಲ್ ಚಳವಳಿಗಳಲ್ಲಿ ಒಂದು ಬಳಕೆದಾರರ ಚಳವಳ. ದೇಶಕ್ಕೆ ಆದ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್ ನಾವು ಕೊಟ್ಟ ಡ್ರಾಫ್ಟ್ ಕರ್ನಾಟಕಕ್ಕೆ 2 time Karnataka consumer protection board director ಆಗಿದ್ದೆ ನಾನು. ನಾವು ಕರ್ನಾಟಕ ಅಂತ ಕೊಟ್ಟ ಡ್ರಾಫ್ಟ್ ನ್ಯಾಷನಲ್ ಲೆವೆಲಲ್ಲಿ ಅಕ್ಸೆಪ್ಟ್ ಆಗಿದೆ. ಸೊ ಆಗಿನ ಟೈಮಲ್ಲಿ ಅಂತೂ ಸ್ಥಾಪಿತ ಹಿತಾಸಕ್ತಿಗಳನ್ನು ಸಿಕ್ಕಾಪಟ್ಟೆ ಎದುರಾಕೊಳ್ತಾ ಇದ್ವಿ. ಆಗ ಎಷ್ಟೋ ಥ್ರೆಟ್ಸ್ ಬಂತು, ಅಟೆಂಪ್ಟ್ಸ್ ಆಯಿತು ಎಲ್ಲ. ಆಮೇಲೆ ವಿಚಾರವಾದಿ ಚಳವಳಿಗೆ ಸಂಬಂಧಪಟ್ಟ ಹಾಗೆ ಗೊತ್ತಿಲ್ಲ, 2 ಸಾರಿ ನನ್ನ ಸ್ಕೂಟರ್ ಕೇಬಲ್ ಕಟ್ ಮಾಡಿ 4 ಕೇಬಲಲ್ಲಿ ಇಟ್ಟಿದ್ದಾರೆ. ರಿಯರ್ ಇಷ್ಟು ದಪ್ಪ ಕೇಬಲ್ ಅದು. ಗ್ಯಾರೇಜ್ನವ್ರು ಹೇಳಿದರು ನಮ್ಮ ಹಿಸ್ಟ್ರಿಯಲ್ಲಿ ಆ ಕೇಬಲ್ ಕಟ್ಟಾದ ನಮ್ಗೆ ಗೊತ್ತಿಲ್ಲ ಅಂತ. ನೋಡಿದ್ರೆ ಅದು ಫ್ರೆಶ್ ಇದೆ, cut marks ಇಂಟೆನ್ಷಲ್ಲಿ cut ಮಾಡಿ ಇಟ್ಟಿದ್ದಾರೆ.
Intentionally it is cut. Okay
ಯಾರು ಮಾಡಿದ್ದಾರೆ ಗೊತ್ತಿಲ್ಲ, ಆದರೆ ಬದುಕಿಕೊಂಡೆ.
okay.
ಆಮೇಲೆ ಥ್ರೆಟ್ಗಳು ಬರ್ತಾಯಿತ್ತು ಒಂದು ಕಾಲದಲ್ಲಿ ಫೋನಲ್ಲಿ. ಆಮೇಲೆ ಕಾಲರ್ ಲೈನ್ ಐಡೆಂಟಿಫಿಕೇಶನ್ ಬಂದ ಮೇಲೆ ನಿಂತೋಯ್ತು. ಲೆಟರ್ಗಳು ಬರ್ತಾ ಇದ್ವು, ಅದು ನಿಂತೋಯ್ತು. ಈಗ ಯಾರು ಥ್ರೆಟ್ ಮಾಡೋದಿಲ್ಲ, ಮುಗಿಸ್ಬಿಡ್ತಾರಷ್ಟೇ.
<laughs> ಒಂದೇ ಸರಿ.
ಹಾ, ಮುಗಿಸ್ಬಿಡ್ತಾರೆ. Because ಈ ಮಂಗಳೂರಲ್ಲಿ ವಿನಾಯಕ್ ಬಾಳಿಗ ಮರ್ಡರ್, ಅದನ್ನು ಎತ್ಕೊಂಡಿದ್ದು ನಾನೇ, ಅದರಿಂದಾಗಿ ಅದು ಎಕ್ಸ್ಪೋಸ್ ಆಗಿರೋದು.
ಹೌದು, ಆಯ್ತಲ್ಲ, ಒಂದು ಘಟನೆ ಆಯ್ತು
ಮಠದ್ದು, ದೇವಸ್ಥಾನದ ಎಲ್ಲ ಪಾಲಿಟಿಕ್ಸು. ಅದರ ಮಧ್ಯದಲ್ಲಿ ಇವನು ಸಿಕ್ಕಾಕೊಂಡವನು ಇವನ್ನ ಮುಗಿಸ್ಬಿಟ್ರು.
ಸರ್. ಆಮೇಲೆ ಇನ್ನೊಂದು, ಈ ಮೊದಲೆಲ್ಲ ಈ ಕಾರ್ಯಕ್ರಮಗಳು ನೀವು ಕೊಡುವಾಗ ಅಥವಾ ಅಬ್ರಹಾಂ ಕೋವೂರಾರು ಬಂದಂಥ ಸಂದರ್ಭಗಳಲ್ಲಿ 2-3 ದಶಕಗಳ ಹಿಂದೆ ಬರೀ ಕರ್ಪೂರ ಬೆಂಕಿ ಕೈಯಲ್ಲಿ ಉರ್ಸೋದು, ಸಣ್ಣ ಪುಟ್ಟ ಹಗ್ಗದಲ್ಲಿ ಮೋಸ ಮಾಡೋದು, ಏನೋ ಒಂದು ಗಂಟೆ ಕಟ್ಕೊಂಡು ಮೋಸ ಮಾಡೋದು, ಇಂಥ ಸಣ್ಣ ಪುಟ್ಟ ಬಾಬಾಗಳಿದ್ರು. ಈಗ ಭಾರತದಲ್ಲಿ ಕಾರ್ಪೊರೇಟ್ ಬಾಬಾಗಳು ಜಾಸ್ತಿ ಆಗಿದ್ದಾರೆ.
ಹೌದು ಹೌದು
ಈಗ ಉದಾಹರಣೆಗೆ ಸಾಕಷ್ಟು ಜನ ಇದ್ದಾರೆ, ಉದಾಹರಣೆ 108 ಉದಾಹರಣೆ ಕೊಡ್ಬೋದು.
ಹೌದು ಹೌದು.
ತಮಿಳುನಾಡಲ್ಲಿದ್ದಾರೆ, ಕರ್ನಾಟಕದಲ್ಲಿದ್ದಾರೆ. ಈ ಕಾರ್ಪೊರೇಟ್ ಬಾಬಾಗಳಿಗೆ ಹೇಗೆ ಪರಿಹಾರ, ಹೇಗೆ ಅವರನ್ನ ಎಕ್ಸ್ಪೋಸ್ ಮಾಡಕ್ ಸಾಧ್ಯನಾ?
ನೋಡಿ, ಅವರದ್ದು ಸಾಧ್ಯ ಆಗಿದೆ ಏನು. ರವಿಶಂಕರ್ IIT ಕಾನ್ಪುರಕ್ಕೆ ಹೋಗಿ ಕೈ ಬೆಂಡ್ ಮಾಡಿ ತೋರಿಸ್ದ, ಆದರೆ ನಾನು ಮಾಡಿ ತೋರಿಸ್ತಾ ಇದ್ದೀನಲ್ಲ. ಅದೇ ಜಗ್ಗಿ ಒಂದು ಕೈಯಲ್ಲಿ ರುದ್ರಾಕ್ಷಿ ಹಿಡಿದು ಹೇಗೆ ಫುಡ್ ಹಾಳಾಗ್ತಂದು ಪ್ರಯೋಗ ಮಾಡೋದು ನಾನು ಮಾಡಿ ತೋರಿಸ್ತೀನಿ. ಇವನು ರಾಮ್ ಕಿಶನ್ ಯಾದವ್ ಅಲಿಯಾಸ್ ಬಾಬಾ ರಾಮದೇವ್ ತನ್ನ ಕೈ ಹೀಗೆ ಬೆಂಡ್ ಮಾಡೋದು, ಕೈಯಲ್ಲಿ ಮೊಬೈಲ್ ಕೊಟ್ಟರೆ ಆ ರೇಡಿಯೇಷನ್ನಿಂದಾಗಿ ಸ್ಟ್ರೆಂತ್ ಹೋಗುತ್ತೆ, ಅದನ್ನು ಮಾಡ್ತೀವಿ. ಅವ್ರೇನು ಮಾಡ್ತಾರೋ ಅದನ್ನು ನಾವು ಮಾಡಿ ತೋರಿಸ್ತೀವಿ. ಕೆಲವು ಬಾಬಾಗಳು ಮಕ್ಕಳಿಗೆ ಶಕ್ತಿ ಕೊಡ್ತಾರೆ. ಉದಾಹರಣೆಗೆ ರವಿಶಂಕರು ಕಣ್ಣಿಗೆ ಬಟ್ಟೆ ಕಟ್ಟಿ ಮಕ್ಕಳಿಗೆ ಓದಿಸ್ತಾನಂತ, ಅದನ್ನು ನಾವು ಮಾಡಿ ತೋರಿಸ್ತೀವಿ. So you have to take them on at their level.
Okay
ಅವ್ರೇನು ಅದು ಮಾಡುವಾಗ ನಾವು ಬೂದಿ ಉಂಗುರ ಕೊಟ್ಟು ಕೂತ್ರೆ ಅದಕ್ಕೆ ಎಂಡಿಲ್ಲ. ಈಗಲೂ ನಾನು ಪ್ರೋಗ್ರಾಮ್ಗಳೆಲ್ಲ ಮಾಡೋದು ಯಾಕೆ, ಹಿಸ್ಟಾರಿಕಲಿ ಅದಿತ್ತು ಅಂತ ತೋರಿಸೋದಕ್ಕೆ.
okay okay.
This is the history ಅಂತೇಳಿ.
So corporate ಬಾಬಾಗಳನ್ನು ಕೂಡ ವಿಚಾರವಾದಿಗಳು ಅಟ್ಯಾಕ್ ಮಾಡ್ತಾರೆ, ಮತ್ತೆ ಎಕ್ಸ್ಪೋಸ್ ಮಾಡ್ತಾರೆ.
Why not? ಅಟ್ಯಾಕ್ ಮಾಡ್ತಾ ಇದ್ದೀವಿ, ಪ್ರಶ್ನಿಸ್ತಾ ಇದ್ದೀವಿ, ಎಕ್ಸ್ಪೋಸ್ ಮಾಡ್ತಾ ಇದ್ದೀವಲ್ಲ.
ಓಕೆ
ಉದಾಹರಣೆಗೆ ಅಮಿತಾಬ್ ಬಚ್ಚನ್ KBCಯಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿ ಹೋದ ಎಪಿಸೋಡನ್ನು I got it taken down by the Broadcasting Complaint Council. It was taken down.
Okay.
Complaint ಹಾಕಿದೆ, ಅವರು ಎನ್ಕ್ವೈರಿ ಮಾಡಿದರು. They ordered Sony Entertainment Television Network to take down the episode.
ನನಗನ್ನಿಸ್ತದೆ ಕರ್ನಾಟಕದಲ್ಲಿ ಈ ಒಂದು ಗುಂಪು ಸರಸ್ವತಿ ಮಂತ್ರ ಓದಿ ಹೆಚ್ಚು ಮಾರ್ಕ್ಸ್ ತಗೋಬಹುದು ಅಂತ ಒಂದು ಚಳುವಳಿ ಸ್ಟಾರ್ಟ್ ಮಾಡ್ತು, ಒಂದು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತು. ಬಹುಶಃ ತಮ್ಮ ಕಾರ್ಯಕ್ರಮದ ಪ್ರಭಾವದಿಂದನೋ ಏನೋ ಸಾಕಷ್ಟು ಜನ ನಮ್ಮ ಈ ಪವಾಡ ಗುಟ್ಟು ಬಯಲು ಟ್ರೈನಿಂಗ್ ಪಡೆದಂಥವ್ರು ತಮ್ಮವರು ಅಲ್ಲಲ್ಲಲ್ಲಿ ಗುಂಪುಗಳಾಗಿ ಅದನ್ನು ವಿರೋಧಿಸಿ ಅದು ನಿಂತೋಯ್ತು. ಅಂದ್ರೆ ಆ ಥರದ ಉದಾಹರಣೆಗಳು ಸಿಗುತ್ತೆ, ಇಲ್ಲ ಅಂತ ನಿರಾಶವಾದ ಆಗ್ಬೇಕಾದ್ದೇನಿಲ್ಲ. ಬಟ್ ಕಾರ್ಪೊರೇಟ್ ಬಾಬಾಗಳು ತುಂಬಾ ಪವರ್ಫುಲ್ ಆಗಿ ಬೆಳೀತಾ ಇದಾರೆ ಅನ್ನೋ ಒಂದು ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಅದಕ್ಕೆ ನಾನು ಆ ಪ್ರಶ್ನೆ ಕೇಳಿದೆ.
ಯಾಕೆಂದ್ರೆ ಕೌಂಟರ್ ಮಾಡೋದು ನಾವು, ನಮಗೆ ಏನು ಸಪೋರ್ಟ್ ಇಲ್ವಲ್ಲ. ಉದಾಹರಣೆಗೆ 2013ರಲ್ಲಿ ನಾನು NCSTCಗೆ ಫಸ್ಟ್ ಟೈಮ್ ನಾನು ಗ್ರಾಂಟಿಗೆ ಅಪ್ಲೈ ಮಾಡೋದು, 3.5 ಕೋಟಿ ಗ್ರಾಂಟ್ ಆಗಿತ್ತು. ದೇಶದ ಪ್ರತಿಯೊಂದು ಜಿಲ್ಲೆಯಲ್ಲೂ ಇಬ್ಬರು ಆ್ಯಕ್ಟಿವಿಸ್ಟನ್ನು ತಯಾರು ಮಾಡೋದಕ್ಕೆ ಅದು ಸ್ಟಾರ್ಟ್ ಮಾಡಿದ್ದೀವಿ. ಫಸ್ಟ್ ಅದರದ್ದು national level master resource person workshop ಬೆಂಗಳೂರಲ್ಲಿ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್.
ಹೌದು, ನನಗೆ ಗೊತ್ತು, I attended that program.
ಹೌದು, ಅಲ್ಲಿ ಅದು ನಡೆಯುವಾಗ KRVP, ಹೌದು, ಬನಶಂಕರಿಯಲ್ಲಿ.
ಹೌದು ಹೌದು, it has been conducted in KRVP only. Yes ಹೌದು,
ಹಾಗೆ KRVP took the funds on my behalf.
yes S,
ಅಲ್ಲಿ ನರೇಂದ್ರ ದಬಲ್ಕರನ್ನು ಶೂಟ್ ಮಾಡಿದ್ದು ಇದಾಯಿತು.
ಹೌದು
ಆವಾಗ ನಾವು ಹೊರಗಡೆ ಮೀಟಿಂಗ್ ಮಾಡಿ ನಾವು ಡಿಮ್ಯಾಂಡ್ ಹಾಕಿದ್ದೇವಲ್ಲ, ಇಂಥ ಒಂದು ಕಾಯ್ದೆ ನಮಗೆ ಬೇಕು ನಮ್ಮ ದೇಶಕ್ಕೆ ಅಂತೇಳಿ.
ಹೌದು ಹೌದು, we protested on that day. Yes, ಬೇಕು. ಹೌದು ಹೌದು,
ನಾನು ಫಸ್ಟ್ ಪ್ರಪೋಸಲ್ ಹಾಕಿದ್ದೆ ಕರ್ನಾಟಕದಲ್ಲಿ ಅದು ಬೇಕು ಅಂತ. Gauri Lankesh was there, she also spoke in the favour that day.
on that day. Yes,
ಹೌದು, ಇದೇ ಗೌರಿ ಪಾಪ 2013 ಮಾರ್ಚ್ 10ಗೆ ನನ್ನ ಮೇಲೆ ಅಟೆಂಪ್ಟ್ ಆಯಿತು. ಆವಾಗ ಒಂದೇ ಗನ್ಮ್ಯಾನ್ ಇದ್ದ, ಅವನು ರಾತ್ರಿ ಮನೆಗೆ ಬಿಟ್ಟು ಹೋಗೋದು, ಸಾರ್ ಹೊರಗಡೆ ಬರಬೇಡಿ ಸಾರ್ ಅಂತೇಳಿ. ನಾನು ಸ್ವಿಮ್ಮಿಂಗ್ ಪೂಲ್ ಮನೆಗೆ ಹತ್ತಿರವೇ ಅಲ್ಲ, 100 ಮೀಟರ್ ಆ ಕಡೆ.
ಅವಾಗಲೇ ನಿಮ್ಮ ಮೇಲೆ ಅಟ್ಯಾಕ್ ಆಗಿದ್ದು, ನೀವು ಒಬ್ಬರೇ ಹೋದಾಗ.
ಹೌದು, ಆಮೇಲೆ ಹೌದು, ಆಮೇಲೆ ಆವಾಗ ಗೌರಿ ನನ್ನ ಫೋನ್ ಮಾಡಿ, ಜಾಗ್ರತೆನಪ್ಪ, ಯಾಕ್ರಪ್ಪ ಹಿಂಗೆಲ್ಲ ಮಾಡ್ತೀರಂತ ನನಗೆ advice.
ಹೌದು,
What about you Gauri ಅಂತ ಕೇಳಿದೆ. ಅದೆಲ್ಲ ನಮ್ಗೆ ಆಗಲ್ಲಪ್ಪ ಅಂತ ಹೇಳಿದ್ಲು. I don't know what's meant.
ಅವ್ರನ್ನೇ ಹೊಡೆದಾಕಿದ್ರು, ಅವ್ರನ್ನೇ.
ಅವರನ್ನೇ ಹೊಡೆದಾಕಿದ್ರು.
ಹೌದು,
ಅದೇ ಅದು ನನಗೆ ಅರ್ಥ ಆಗಿಲ್ಲ, ಅದೇನು ಅದೆಲ್ಲ ನಮ್ಗೆ ಆಗೋಲ್ರಪ್ಪ ಅಂತ ಹೇಳಿದ್ದು. Such a thing will not happen to her ಅಂತ ಹೇಳಿದ್ಲ, ಇಲ್ಲ ಪೊಲೀಸ್ ಪ್ರೊಟೆಕ್ಷನ್ ನಾನು ತಗೊಳ್ಳ ಅಂತ ಹೇಳಿದ್ಲ, ಗೊತ್ತಿಲ್ಲ. Anyway, now she is dead, we don't know.
dead ಹೌದು.
ಬಟ್ ನನ್ನ ಮೇಲೆ ಭಾಳ ಅಲ್ಲ, ನನಗೆ ಜಾಗ್ರತೆ ಅಂತ ಹೇಳಿದವಳು.
ಹಾಂ, ಅದೇ.
ನೆಕ್ಸ್ಟ್ ಡೇ ಯಾಕ್ರಪ್ಪ ಹಿಂಗೆಲ್ಲ ಮಾಡ್ತೀರಾ ಅಂತ ನನಗೆ.
ಹೌದು. ಇಲ್ಲ, ಭಾಳ ಒಂದು ದೀರ್ಘವಾದ 5 ದಶಕಗಳ ನಿಮ್ಮ ಈ ಚಳವಳಿಯ ಫಲ ಖಂಡಿತ ಸಿಗುತ್ತೆ ಅಂತ ಆಶಾವಾದಿಗಳಾಗಿದ್ದೀವಿ ಸರ್ ನಾವು ಕೂಡ. ಮತ್ತು ಈ ವೈಚಾರಿಕ ಮಾನವತಾವಾದದ ಚಳುವಳಿ ಖಂಡಿತ ಭಾರತದಲ್ಲಿ ಮುಂಚೂಣಿಗೆ ಬರಲಿ ಮತ್ತು ಸಮಾಜದಲ್ಲಿ ಹೆಚ್ಚು ಪ್ರಬಲವಾಗಿ ಒಂದು ವೈಚಾರಿಕ ಸಮಾಜ ನಿರ್ಮಾಣ ಆಗಲಿ ಅಂತ ನಾವು Bcsuddi.com ಪರವಾಗಿ ಆಶಿಸ್ತೀವಿ. ಇಷ್ಟು ಹೊತ್ತು ತಾವು ನಮ್ಮ Bcsuddi.com ಜೊತೆ ತಮ್ಮ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ಕೃತಜ್ಞತೆಗಳನ್ನು ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ಸಲ್ಲಿಸ್ತಾ ಇದ್ದೀವಿ. ನಮಸ್ತೆ.
ನಮಸ್ತೆ.